ನಮಸ್ಕಾರ. ಮೊದಲನೇದಾಗಿ ಬಿಗ್ ಬಾಸ್ ನೋಡ್ತೀರಿ ಇಲ್ಲ ಅಂತಲ್ಲ.
ಯಾರು ಚಲೋ ಆಡ್ತಾರೆ ನಿಮ್ಮ ಪ್ರಕಾರ?
ಎಲ್ಲರೂ ಚಲೋ ಆಡಾಕತ್ತಾರೆ, ಅವ್ರು ಇರತ್ತಾರೆ, ಎಲ್ಲರೂ ಚಲೋ ಆಡ್ತಾರೆ. ತಮ್ಮ ಅನಿಸಿಕೆ ಪ್ರಕಾರ ಒಬ್ಬೊಬ್ರು ಇಷ್ಟ ಆಗೋರು ಇರ್ತಾರೆ, ಇಷ್ಟ ಇಲ್ಲಾರ್ದು ಇರ್ತಾರೆ. ಒಬ್ಬೊಬ್ರಿಗೆ
ವಾರಕ್ಕೊಂದ್ ಲವ್ ಸ್ಟೋರಿ ಆಗತ್ತ ಒಳಗ, ಏನ್ ಅನ್ಸೈತಿ ಅದ ನೋಡಿದ್ರೆ ನಿಮಗೆ?
ಲವ್ ಸ್ಟೋರಿ ಎಲ್ಲರಲ್ಲಿ ಒಟ್ಟು ಬರ್ತದ್ರಿ, ಅದ್ರ ಕೊನೆವರೆಗೆ ಇರ್ಬೇಕ್ರಿ ಅಷ್ಟೇ.
ಅಲ್ಲ, Malu nipal ಅವ್ರು ಮತ್ತ ಏನ್ರ ಲವ್ ಸ್ಟೋರಿ?
ಅಯ್ಯ ಮಾನವ ಅಪ್ಪನವ್ರ ಅಂತ್ರ ಐತ್ರಿ ಟ್ಯಾಲೆಂಟ್ ಐತ್ರಿ. ಅವ್ರು ಸಂಗೀತ ಹಾಡೋದು, ಮೊನ್ನೆ ಪಿಕ್ಚರ್ ಒಂದು ಹಾಡು ಹಾಡಿದ್ದಾರೆ.
ಯಾವ ಹಾಡ್ ಆಡಿದ್ರಿ?
ತುಟಿಗೆ ತುಟಿ ಹಚ್ಚೆ ಲೇನ ವೆಲ್ಡಿಂಗ್ ಅದು ಸಾಂಗ್ ಇದೆ ಅಲ್ವಾ, ಅದು ಸಖತ್ತಾಗಿ ಆಡಿತ್ತು, ವೈರಲ್ ಆಗಿತ್ತು.
ಹಾ. ಹಾ.
ಶಿವರಾಜ್ ಕುಮಾರ್ ಮೂವಿ ಬೇರೆ, ಅದು ಸಖತ್ತಾಗಿತ್ತು, ನೋಡಿದಿರಿ.
ಹಾ.
Malu nipal ಗೆಲ್ಬೇಕು ಅನ್ನೋದು ಆಸೆ ಐತ್ರಿ ನಮ್ಗೆ ಎಲ್ಲರಿಗೆ.
ನೀವು ಗೆಲ್ಬೇಕು ಅಂತ ಆಸೆ ಐತೆ, ಆದ್ರೆ ತುಂಬಾ ಜನ ಹೇಳ್ತಾ ಇರೋದೇನಪ್ಪಾ ಅಂದ್ರೆ ಅವ್ರು ಸರಿಯಾಗಿ ಆಟನೇ ಆಡ್ತಾ ಇಲ್ಲ, ಕಾಣಿಸ್ಕೊತಾನೆ ಇಲ್ಲ, ಹೆಂಗ್ ಗೆಲ್ತಾರೆ ಅಂತ ಕೇಳ್ತಾ ಇದಾರೆ.
ಆಡ್ತಾರೆ ಅವ್ರು ಯಾಕೋ ಮನ್ಸಿಗೆ ನಿಂತ್ರೆ ಏನ್ ಅನ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ಐತಿ ಟ್ಯಾಲೆಂಟ್ ಐತಿ, ತೋರಿಸ್ತಾ ಇಲ್ಲ. ಅವ್ರು ರಿಯಲ್ ಒಳಗಿದ್ದಿದೆ ಹೊರಗಿದ್ದಿದೆ ಬೇರೆ. ಅವ್ರು ನೋಡಿದಿರ ನೀವು ಎಷ್ಟು ರೊಚ್ಚಿಗೆ ಹೇಳ್ತಿದ್ದಾರೆ ಸಾಂಗ್ ನಲ್ಲಿ. ನಿಮ್ ಜನಪದನಾಗ ಊರ್ ಕಡೆ ಎಲ್ಲ ಅವ್ರ ಇದಕ್ಕೆ ಹೋಗ್ತಿದ್ರು ನಾವು. ಇದು ಕೊಡ್ತಾರಲ್ರಿ ಅಲ್ಲಿ, ಸ್ಟೇ ಇದು ಇರ್ತವಲ್ರಿ ಫಂಕ್ಷನ್, ರಸಮಂಜ ಕರೆ ಕರಮ್ ಕರಮ್ ಅಂತೀರಿ ನಾವು.
ಕಾರ್ಯಕ್ರಮ.
ನಿಮ್ ಕಡೆ ಏನಂತೀರೋ ಅದು ಗೊತ್ತಿಲ್ಲ, ನಮ್ ಕಡೆ ರಸಮಂಜ ಕಾರ್ಯಕ್ರಮ ಅಂತ ಇರ್ತಾರೆ. ತರ ಬರ್ತಾರೆ, ಮಾಡ್ತಾರೆ, ಸರಿ ಸಖತ್ತಾಗಿರುತ್ತೆ.
ಈಗ ಮನಿ ಒಳಗ ಯಾಕೆ ಸುಮ್ ಕುಂತಾರ, ಅದಕ್ಕೇನಂತೀರಿ?
ಹಾ ರೀ, ಅದೇ ನಮ್ಮ ಹುಲಿ ಯಾಕ ಸೈಲೆಂಟ್ ಆಗ್ಬಿಟ್ಟೈತಿ.
ಮನ್ಯಾಗ ಸುಮ್ ಕುಂತಾರಲ್ಲ ಬಿಗ್ ಬಾಸ್ ಮನ್ಯಾಗ,
ಎತ್ತ
ಮತ್ ನಿಮ್ ಹುಲಿಗೆ ಏನ್ರ ಹೇಳ್ರಲ್ಲ ಮತ್ತ.
ನಮ್ಮ ಹುಲಿಗೆ ಏನ್ ಹೇಳಿದ್ರಿ, ಹೊಡಿ ಏನ ಗೆದ್ರೆ ಮರನ ಸೋತಾರೆ ಜನನ ಏನೇ ಐತಲ್ರಿ, ಒಟ್ಟು ಬಿಡಬ್ಯಾಡ್ರಿ, ಮಾಡ್ರಿ, ಏನಾಗಿದ್ದಾತು.
ನೀವು ಓಟ್ ಯಾರ್ಗ್ ಮಾಡ್ತೀರಿ ಮತ್ತ?
Malu nipal ಮಾಡ್ತೀರಿ.
ಹೋದ್ ಸಲ ಯಾರ್ ಗೆದ್ದಾರ?
ಆ ಹೋದ್ಸಲ ಹನುಮಂತರ ಗೆದ್ದಾರಲ್ರಿ.
ಹೋದ್ ಸಲ ಯಾರ್ ಗೆದ್ದಾರ?
Thank you.
ಮತ್ ಈ ಸಲ ಯಾರ್ ಗೆಲ್ಬೇಕ?
ಈ ಸಲ ನಮ್ಮ Malu nipal ಮೇಲೆ ಆಸೆ ಇಟ್ಟಿವ್ರಿ. ಯಾಕಂದ್ರೆ ಉತ್ತರ ಕರ್ನಾಟಕದ ಇರ್ತಾರಲ್ಲ ಎಲ್ಲರೂ ಚಲೋ ಆಡ್ತಿದಾರೆ, ಎಲ್ಲರೂ ನಮ್ ಕಡೆ ಹತ್ರ. ಅಂದ್ರೆ Malu nipal ಯಾಕಂದ್ರೆ ಅವ್ನಿಗೆ ಒಂದು ಸ್ಟೆಪ್ ಆನ್ ಸ್ಟೆಪ್ ಹೋಗ್ತಾ ಇದ್ದಾನೆ ಅವನು. ಬಡವ್ರು ಕೊಟ್ಟು ಅಂತ ನಾವೀಗ ಮಿಡಲ್ ಕ್ಲಾಸ್ ಹೆಂಗ ಆ ತರ ಅವನು ಸ್ಟೆಪ್ ಆನ್ ಸ್ಟೆಪ್ ಹೋಗ್ಲಿ, ಬೆಳಿಲಿ ಎಷ್ಟೊಂದು ಹೆಚ್ಚಾಗಿ ಅಂತೇಳಿ ನಮ್ದು ಆಸೆ.
ಅಲ್ಲ, ಈಗ Malu nipal ಅವರು ಜಾಸ್ತಿ ಕಾಣಿಸ್ಕೊತಾ ಇಲ್ಲ ಅಂದ್ರೆ ಎಲ್ಲ ashwinigowda ಅವರು ಜಗಳ ಆಡೋದ್ಕೆ ಅಥವಾ ಜೋರ
ಹಾ, ನೋಡ್ತಿದ್ರಲ್ಲ ಜಗಳ ಅವ್ರು ಬಂದಾಗ ನಿಂತ್ರ ಅದೇ ನೋಡ್ತಿದ್ದೀನಿ ಒಂದೊಂದ್ ಎರಡು ಒಂದೊಂದ್ ಸ್ಟೆಪ್ಪಿಗೆ. ಆಮೇಲೆ ರಕ್ಷಿತಾ ಅವ್ರನ್ನ ಜೋಡಿನೂ ಒಂದ್ ಸ್ವಲ್ಪ ಎರಡ್ ಮೂರ್ ಸಲ ಆಯ್ತಲ್ವಾ, ಆಮೇಲೆ ನೋಡ್ತಿದ್ದೆ ನಿಮ್ಮ ಸರ್ ಇಲ್ಲತ್ತಲ್ಲ, ಬರೀ ಜಗಳ ನಡೀತಿರ್ತಾರೆ ಒಂದೊಂದು.
ಅದೇ ಅಲ್ಲ, ಅವ್ರು ಜೋರಾಗಿ ಕಿರ್ಚಾಡೋದ್ಕೆ ಅರ್ಚಾಡೋದ್ಕೆ ಅವ್ರು ಜಗಳ ಮಾಡೋದ್ಕೆ ಏನಾದ್ರು ಸೈಲೆಂಟ್ ಆಗ್ಬಿಟ್ರ ನಿಪನಾಳ್ ಅವರು ಅಂತ.
ಏ ನಮ್ಮ ಹುಲಿ ಹಂಗ ಎಲ್ಲ ಸೈಲೆಂಟ್ ಆಗಲ್ರಿ, ಅದ್ರ ಬಟ್ ಯಾಕೆ ಏನಾದ್ರು ಅರ್ಥ ಆಗಲ್ಲ. ಬಟ್ ಹುಲಿ ಎದ್ದ ಎದ್ದ ಭಾಳ ಡೇಂಜರ್ ಹೇಳ್ತಾ.
ಮತ್ ನಿಮ್ ಹುಲಿಗೆ ಏನ್ರ ಹೇಳ್ರಲ್ಲ ಮತ್ತ.
ಹುಲಿಗೆ ಯಾಕೋ ಸಮ್ ಕೂತ ಸೈಲೆಂಟ್ ಏನ ಎರಡ್ ಹೆಜ್ಜೆ ಹಿಂದಿಟ್ಗಳೇನೆ ಹುಲಿ ಸೈಲೆಂಟ್ ಆಗತ್ತಲ್ಲ, ಬ್ಯಾರೆ ತರ ಕೆಚ್ಚೆ ಹಾಕ್ಲಾಕತ್ತಾನ ಹುಲಿ.
ಹುಲಿ ಇನ್ನೂ ಆಟ ಚಾಲೂ ಮಾಡೈತಿಲ್ಲ ಮತ್ತ ಒಳಗ.
ಹುಲಿ ಚಟ ಹುಲಿ ಅಂತ್ರ ಚಾಲೂ ಮಾಡೋದಂತ್ರ ಗಚ್ಚದ್ರಿ. ನನಗ ಅನ್ಸೋ ಮಟ್ಟಿಗೆ ಅಂತ್ರ ಹುಲಿ ಅಂತ್ರ ಬಿಡಲ್ಲ ಸುಮ್ಮ. ಯಾಕೋ ಗಪ್ ಕೂತಾನಂದ್ರ ಅದು ನನಗೂ ಅರ್ಥ ಆಗಲ್ಗ್ಯದ, ಆದ್ರ ಹುಲಿ ಮಾತ್ರ ಹೇಳ್ತಾನೆ.
ಓಕೆ, ಇನ್ನು ನಿಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಹುಲಿ ಅಂತಂದ್ರೆ mallamma.
ಮಲ್ಲಮ್ಮರು ಮೊನ್ನೆ ಎನಿಮಿಟ್ ಆಗಿ ಹೋದ್ರು ಅನ್ಸತ್ತೆ, ಹೋಗಿಲ್ಲ ಅದಾರ.
ಇನ್ನು ಹೋಗಿಲ್ಲ, ಇನ್ನು ಇದ್ದಾರೆ ಇದ್ದಾರೆ ಇದ್ದಾರೆ.
ನಾನು
ಸೋಷಿಯಲ್ ಮೀಡಿಯಾದಲ್ಲಿ ಆ ರೀತಿ ಹೇಳಿದ್ರು, ಬಟ್ ನೆನ್ನೆ ನೋಡಿದಾಗ ಒಳಗಡೆನೆ ಇದ್ದಾರೆ ಇನ್ನೊಂದು.
ಹಾ ಹೌದ್ರಾ? ನಾನು ಇನ್ಸ್ಟಾಗ್ರಾಮ್ ನೋಡಿದೆ, ಅವರಲ್ಲಿ ಹೋದ್ರು ಅನ್ನಂತ ಬಂದಿತ್ತು ನನಗೆ ನ್ಯೂಸ್. ಓ ಇರ್ಬೋದಾ ಮತ್ತೆ, ಯಾಕಂತ ಅವ್ನಿಗೆ ಬಿಡ್ತಾಳ.
ಏ ಹೋಗಿಲ್ಲ, ಒಳಗ ಅದಾರ, ಮನ್ಯಾಗ ಅದಾರ. ಈಗ ಅವ್ರ ಗೆಲ್ಬೇಕ, ಒಟ್ ಯಾರ್ ಗೆಲ್ಬೇಕು ನಿನ್ ಪ್ರಕಾರ?
ಹಾ ಇಲ್ಲಿ ಹೇಳ್ರಿ, ಎಲ್ಲರೂ ಗೆಲ್ಲಬೇಕು ಇಲ್ಲಿ. ಎಲ್ಲರೂ ಅದು ಗೆದ್ದಿರುತ್ತೆ, ಜೀವನದಾಗ ಗೆಲ್ಬೇಕ್ರಿ ಮೊದಲು. ಅಲ್ಲಿ ಬಿಗ್ ಬಾಸ್ ಗೆದ್ದಿದ್ರ ಅಂತ ಇರ್ತಿರಲ್ಲ, ಜೀವನದಲ್ಲಿ ಬಂದು ಏನಾದ್ರು ಅವ್ರು ಅಚೀವ್ಮೆಂಟ್ ಮಾಡ್ಬೇಕಲ್ವಾ?
ಈ ಸಲ ಹೊರಗ್ ಹೋಗ್ತಾರ ಅಂತ ಹೇಳತ್ತಾರ ಎಲ್ಲಾ ಜನ, ಅದಕ್ಕೇನಂತೀರಿ?
ಈಗ ಒಂದೇ ಮಾತು ಹೇಳ್ರಿ ಸರ್, ಈಗ ನಾವು ಈಗ ವಾರಗಟ ಏನ್ ಮಾಡ್ತಾರೆ, ಕಿರ್ಚಾಡ್ತಾರೆ, ವಾರಗಟ್ಲೆ ಕಿರ್ಚಾಡ್ತಾರೆ. ವಾರ ಕಿರ್ಚಾಡಿ ಏನ್ ಮಾಡ್ತಾರೆ, ಬಿಗ್ ಬಾಸ್ ಕಿಚ್ಚ ಬಾಸ್ ಬಂದ್ಗಳೇನೆ ಸುಮ್ ಬಂದ್ ಸೈಲೆಂಟ್ ಕೂತ್ ಬಿಡ್ತಾರೆ ಎಲ್ಲಾರು, ಒಂದೊಂದ್ ಅದ್ರ ಜಾಗದ ಪೊಸಿಷನ್ದಾಗ ಕೂತ್ ಬಿಡ್ತಾರೆ. ಹಂಗ್ರ ನಾವ್ರಿ ಈಗ ಜೀವನದಾಗ ಇಲ್ಲೆಲ್ಲ ಹರಿಯಾಡ್ತೀವ್ರಿ, ನಾಳೆ ನಮ್ಮ ಹೋಗೋದು ಬತ್ತಂದ್ರೆ ಓ ಸೈಲೆಂಟ್ ಆಗಿ ಆಗ್ತೀವ್ರಿ. ನಾ ಆ ತರ ಆಗ್ಬಿಟ್ಟೈತ್ರಿ ಜೀವನದಲ್ಲಿ. ನಾ ಏನೇ ಇರ್ಲಿ, ಹೋಗೋಕ್ಕಿಂತ ಮುಂಚೆ ಅಲ್ಲಿ ಆಡು 3 ತಿಂಗಳು ಇರುತ್ತೆ. ಆ ಹೋಗೋಕ್ಕಿಂತ ಮುಂಚೆ ನಾವೇನು ಚಲೋ ಏನ ನಮ್ಮ ಅಭಿಪ್ರಾಯವನ್ನ ತೋರಿಸಿ ಹಿಂಗಿರ್ಬೇಕು ಜೀವನದಾಗ. ಮತ್ತೊಬ್ರು ನಮ್ ನೋಡಿ ಕಲಿಬೇಕ್ರಿ, ನಮ್ ನೋಡಿ ಹಾಳಾಗ್ಬಾರದು ಅಷ್ಟೇ.
ದೋಸ್ತ, ಮತ್ ನೆಕ್ಸ್ಟ್ ಯಾರು ಹೋಗ್ಬೇಕು ಬಿಗ್ ಬಾಸ್ ಉತ್ತರ ಕರ್ನಾಟಕಕ್ಕಿಂತ? ಮುಂದಿನ ವರ್ಷ ಯಾರು ಹೋಗ್ಬೇಕು ನಿನ್ ಪ್ರಕಾರ?
ನಮ್ಮ ಉತ್ತರ
Malu nipal ಹೋಗ್ಯಾರ, ಏನ್ ಮಾಡುವಲ್ರ?
ಈ ಸಲ ನೆಕ್ಸ್ಟ್ ಬಿಟ್ರ ಪರ್ಸು ಕೋಲು ರೀ, ಬಿಟ್ರ ಬಾಳು.
ಹಾ ಹಾ, ಅವ್ರಿಬ್ರಿಗೂ ಕಳ್ಸಿಬಿಡ್ತಿ.
ಇಬ್ರು ಮನಸ್ಸು ಐತ್ರಿ, ಬಟ್ ಏನ್ ಮಾಡ್ತಾರ ನಾ ಹುಡುಗರು
ಮತ್ Malu nipal ಆಡೋಲ್ಲ ಮತ್ತ ಅದಕ್ಕೆ ಏನಂತೀನಿ?
ಆಡ್ತಾರ. ಹುಡುಗ ನಮ್ ಹುಲಿ ಹೆಂಗ್ ಆಡ್ತಾನ ನೋಡಿಲ್ರಿ, ಇಂತಲ್ಲೇ ಅಂತಲ್ಲೇ ಒಂದ್ ಸಿನಿಮಾ ಚಾನ್ಸ್ ಕೊಟ್ಟಿದ್ರ.
ನಿಮ್ ಹುಲಿದ ಒಂದ್ ಹಾಡ್ರ ಹಾಡ್ ಲಾಸ್ಟ್ ಗೋಲತ್ತಾಗ
ಹಾ ರೀ,
ಒಂದ್ ಹಾಡು ಚಲೋದ್ ಹಾಡ, ನಿಂಗ್ ಫೇವ್ರೇಟ್ ಇದ್ದಿದ್ದು ಫೇಮಸ್ ಇರ್ಬೇಕಂತ
ಫೇವರೇಟ್ ಆಡಿ
ನಾ ಡ್ರೈವರ್ ಅದು
ಹಾಡ್ ಹಾಡ, ನಿಂಗ್ ಗೊತ್ತಿಲ್ಲ ನಾನು.
ಬರುತ್ತಾ?
ಬರ್ತಾರೆ ಆಟಗಾರ
ಹಾ, ನಿಂಗೆ ಎಲ್ಲಿ ಬಡ ಬರುತ್ತೆ ಅಲ್ಲಿ ಬಡ.
ಅದ್ ಬಾಳ ಹಾಡಿಲ್ಲ.
ಒಂದ್ ಟ್ರೈ ಮಾಡ ಹಂಗ ನೋಡ, ಟ್ರೈ ಮಾಡ, ಟ್ರೈ ಮಾಡ, ಮಾಡ ಜಲ್ದ. ಆಯ್ತು, thank you.
ಸರಿ.
ನೀ ಪಿಕಪ್ ತಗೊಂಡು ತಮ್ಮ.
ಚೆನ್ನಾಗಿ ಮಾತಾಡೋದು.
ಇಷ್ಟ ಆಗ್ತಾರೆ ಸರ್?
ಸರ್, ಗಿಲ್ಲಿ ಅಂದ್ರೆ ಡೈರೆಕ್ಟ್ ಆಗಿ ಏನಿದೆ ಹಂಗೆ ಮಾತಾಡ್ತಾರೆ. ಆ ತರ ಒಳಗೊಂದು ಹೊರಗೊಂದು ಆ ತರ ಎಲ್ಲ ಮಾತಾಡಲ್ಲ. ಈಗ ನೋಡಿ, Ashwini gowda ಆದ್ರೆ ಅಲ್ಲೊಂಥರ ಇಲ್ಲೊಂಥರ, ಬರೀ ಇದನ್ನೇ ಜಾಹ್ನವಿ ಜೊತೆ ಬರೀ ನಾಟಕ ಆಡ್ಕೊಂಡು ಎಲ್ಲ ಬರೀ ಇದೇ ನಾಟಕ ಆಡೋದೇ ಜಾಸ್ತಿ ಆಯ್ತು ಅವ್ರದ್ದು.
ಸರಿ.
ಈಗ ರಘು ಬಂದಾದ್ಮೇಲೆ ಒಂಥರ ಚೇಂಜ್ ಆಗ್ಬಿಟ್ಟಿದ್ದಾರೆ.
ಅದೇ ಅವ್ರದ್ದು ಒಂದು ಲವ್ ಡವಿ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಕರ್ನಾಟಕ ಜನ.
ರಘು ಜೊತೆ ಅಂದ್ರೆ ಅವರೆಲ್ಲ ಆ ತರ ಹೋಗಲ್ಲ ಸರ್, ಅವ್ರೊಂಥರ ಓಪನ್ ಅಪ್ ಆಗಿ ಆಡ್ತಾ ಇದ್ದಾರೆ. ಈ Ashwini gowda ಎಲ್ಲಿ ನಮ್ಗೆ ಚಾನ್ಸ್ ಸಿಗುತ್ತೆ ಆಟ ಆಡಕ್ಕೆ ಆ ತರ ಆಟ ಆಡ್ತಾ ಇದಾರೆ.
ಹಾ ಹಾ
ಈ ಗಿಲ್ಲಿ ಆದ್ರೆ ಏನೇ ಇದ್ರು ಡೈರೆಕ್ಟ್ ಡೈರೆಕ್ಟ್ ಆಗಿ ಮಾತಾಡ್ತಾರೆ.
ಹಾ ಹಾ
ಏನೇ ಇದ್ರು ನಮ್ಮ ಮಂಡ್ಯ ಹುಡ್ಗ, ನಮ್ಮ ಮಂಡ್ಯ ಹುಡ್ಗ ಗೆಲ್ಬೇಕಷ್ಟೇ.
ಓಕೆ, ಮಂಡ್ಯ ಹುಡುಗ ಗೆಲ್ಬೇಕು.
ಹಾ
ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಹೇಳೋದಾದ್ರೆ?
ಸರ್, ರಕ್ಷಿತಾ ಶೆಟ್ಟಿ ಪಾಪ ಹುಡುಗಿ ಇಲ್ಲ, ಏನು ಗೊತ್ತಾಗಲ್ಲ, ಸುಮ್ನೆ ಆಟ ಆಡ್ತಾ ಇದೆ ಅಷ್ಟೇ, ಏನು ಗೊತ್ತಾಗಲ್ಲ ಒಂದ್ ಇದ್ರ ಮೇಲೆ. ಏನು ಅವರು ಓಪನ್ ಅಪ್ ಆಗಿ ಡೈರೆಕ್ಟ್ ಗಿಲ್ಲಿ ಯಾವ ತರ ಮಾತಾಡ್ತಾರೆ ಅದೇ ತರ ಮಾತಾಡ್ತಾರೆ.
ಹ್ಮ್ ಹ್ಮ್ ಈಗ ರಕ್ಷಿತಾ ಶೆಟ್ಟಿಗೆ ಕನ್ನಡ ಬರುತ್ತೆ, ಆದ್ರೂ ಡೌ ಮಾಡ್ತಾವಳ ಅವಳು ಅಂತ ಹೇಳ್ತಾ ಇದಾರೆ ಒಳಗಡೆಗೆ.
ಹೌದು ಸರ್, ನೀವು ಅವ್ರದ್ದೆಲ್ಲ ಇನ್ಸ್ಟಾಗ್ರಾಮ್ ಪೇಜ್ ಎಲ್ಲ ತೆಗ್ದು ನೋಡಿದ್ರೆ 100% ಹಂಗೆ ಅನ್ಸುತ್ತೆ. ಬೇಕಾದ್ರೆ ಎಲ್ಲ ಬರೀ ಅವರು ಫಾಲೋವರ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸ್ ಮಾಡ್ಸ್ಕೊಳ್ಳೋದಾಗ್ಲೂ ಅದೇ ತರ ಮಾಡಿದ್ರು, ಇವಾಗ್ಲೂ ಅದೇ ತರ ಮಾಡ್ತಾ ಇರ್ಬೋದು ಅಂತ ಅನ್ಸುತ್ತೆ ನಮ್ಗೆ.
ಹಾ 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 ಡೌ ಮಾಡ್ತಾ ಇದಾರೆ ಅನ್ಸುತ್ತೆ ಒಳಗಡೆ.
100% ಸರ್,
ಓಕೆ, ಸ್ಟ್ರಾಟರ್ಜಿ ಯೂಸ್ ಮಾಡ್ತಾ ಇದಾರೆ.
ಸ್ಟ್ರಾಟಜಿ ಯೂಸ್ ಮಾಡ್ತಾರೆ
ಈಗ ಗಿಲ್ಲಿನ ನಾನು ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಗಿಲ್ಲಿಯಿಂದ ಓಡಾಡ್ತಾ ಇದಾರೆ.
ಸರ್. ಗಿಲ್ಲಿ ಹೆಂಗೆ ಸರ್, ಗಿಲ್ಲಿ ಕಾವ್ಯನ ಬಿಟ್ಬಿಟ್ಟು ರಕ್ಷಿತಂಗ್ ಹೋಯ್ತಾರ?
ಹಾ ಹಾ,
ಅವರೇ ಹೇಳಿದಾರಲ್ಲ ಮೊನ್ನೆ ಡೈರೆಕ್ಟ್ ಆಗಿ, ಏ ಇಲ್ಲ ಇಲ್ಲ ನನ್ಗೆ ನೀನ್ ಇಷ್ಟ ಇಲ್ಲ ಅಂತಾನೆ ಹೇಳಿದಾರೆ.
ಇಲ್ಲ ನಾನ್ ನಿನ್ನನ್ ಬಿಡಲ್ಲ ಅಂತ ಹೇಳಿದಾರಲ್ಲ.
ಅವ್ರು ಬಿಡಲ್ಲ ಅಂದ್ರೆ ಇವ್ರು ಕಟ್ಕೋಬೇಕಲ್ಲ ಅವ್ರನ್ನ.
ಈಗ ಅಕಸ್ಮಾತ್ ಏನಾದ್ರುನು ರಕ್ಷಿತಾ ಶೆಟ್ಟಿ ಗಿಲ್ಲಿನ ಬಿಡೋದೇ ಇಲ್ಲ ನಾನು ಅಂತ ಡೀಪ್ ಆಗಿ ಏನಾದ್ರೂ ಲವ್ ಮಾಡ್ಬಿಟ್ರೆ ಏನ್ ಕತೆ ಅಂತ.
ಸರ್, ಅವ್ರು ಲವ್ ಮಾಡ್ಕೊಂಬೋದು ಅಷ್ಟೇ, ಗಿಲ್ಲಿ ಲವ್ ಮಾಡ್ಬೇಕಲ್ಲ
ಅಲ್ಲ, ಈಗ ಗಿಲ್ಲಿನೂ ಅಕಸ್ಮಾತ್ ಲವ್ ಮಾಡಿದ್ರೆ ಇಡೀ ಕರ್ನಾಟಕ ಜನ ಒಪ್ಪುತ್ತಾ ಅಂತ.
ಸರ್. ಕರ್ನಾಟಕ ಜನ ಯಾಕೆ ಒಪ್ಬೇಕು ಸರ್? ಗಿಲ್ಲಿನೂ ಅವ್ರು ಇವಳು ಒಪ್ಕೋಬೇಕು, ನಾವು ಅವ್ರೆಲ್ಲ ಬೇರೆಯವರೆಲ್ಲ ಒಪ್ಕೊಳ್ಳಿ ಏನ್ ಮಾಡಂಗೆ
ಅಲ್ಲ, ಈಗ ನೀವು ಅವರ ಫ್ಯಾನ್ ಅಂತ ಅಂದಾಗ ಗಿಲ್ಲಿನ ನೋಡಿ ಇಷ್ಟಪಡ್ತಾ ಇದ್ದೀರಿ ಅಂದಾಗ ನಿಮ್ಗೂ ಆ ಹಕ್ಕಿರುತ್ತೆ,
ಸರ್? ಈಗ ಗಿಲ್ಲಿನ ಒಂದು ವ್ಯಕ್ತಿತ್ವ ನೋಡಿ ಇಷ್ಟಪಡ್ತಾ ಇದೀವಿ ಅಷ್ಟೇನೆ. ಅವ್ರು ಯಾರು ಲವ್ ಮಾಡಿ ಅವ್ರು ಯಾರು ಮದ್ವೆ ಆಯ್ತಾರ ಅವ್ರ ವ್ಯಕ್ತಿತ್ವ ಬಿಟ್ಟಿರೋದು ಅಷ್ಟೇನೆ.
ಅವ್ರ ವೈಯಕ್ತಿಕ ವಿಚಾರ.
ಹಾ,
ಓಕೆ, ಇನ್ನು ashwinigowda ಅವರು ಅಂತ ಬಂದಾಗ ಒಂಥರ ಅಂದ್ರೆ ಗಿಲ್ಲಿಗಾಗ್ಬೋದು ಅಥವಾ ರಕ್ಷಿತಾ ಶೆಟ್ಟಿಗಾಗ್ಬೋದು, ಕಾವ್ಯಂಗಾಗ್ಬೋದು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ನಿಜಾನ?
100% ಸರ್ ಟಾರ್ಗೆಟ್.
ಹಾ ಹಾ,
ಅವ್ರಿಗೆ ಒಂದ್ ಸ್ವಲ್ಪ ದುಡ್ಡಿನ ಮದ ಜಾಸ್ತಿ ಐತೆ ಅವ್ರಿಗೆ.
ಮದ ಜಾಸ್ತಿ ಇದೆ.
ಅವ್ರಿಗೆ ಬಾಡಿಗೆ ಅಷ್ಟ್ ಬರುತ್ತೆ ಇಷ್ಟ್ ಬರುತ್ತೆ.
ಹ್ಮ್
ಈಗ ನೋಡ್ರಿ ಸುದೀಪ್ ಅವ್ರನ್ನ ಅವ್ರ ಬಗ್ಗೆ, ashwinigowda ಬಗ್ಗೆ ಸುದೀಪ್ ಅವರು ಜಾಸ್ತಿ ಮಾತಾಡಲ್ಲ. ಏಂತಕ್ ಮಾತಾಡಲ್ಲ?
ಹಾ ಹಾ ಹಾ,
ಈಗ ಕಾಕ್ರೋಚ್ಗಾದ್ರೆ ಹಂಗೆ ಹಿಂಗೆ ಅಂತ ಡೈರೆಕ್ಟ್ ಆಗಿ ಮಾತಾಡ್ತಾರೆ, ಅವ್ರಿಗೆ ಯಾಕೆ ಮಾತಾಡಲ್ಲ ಸುದೀಪ್ ಅವರು ಹೇಳ್ರಿ?
ಹೌದು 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 ಹೌದು. ಈಗ ಮೊನ್ನೆ ಕಾಸ್ಟಿಸಮ್ ಇನ್ ಎಲ್ಲ ಇದಾಯ್ತು ಗೊತ್ತಾ ನಿಮ್ಗೆ? ಎಸ್ ಕ್ಯಾಟಗರಿ ಅದು ಇದು ಅಂತ ಎಲ್ಲ.
ಆಕಾಶ್ ಹಾ ಹೌದು, ಅದೆಲ್ಲ ತಪ್ಪು ಸರ್.
ಹ್ಮ್
ಈಗ ಎಲ್ಲ ಮನ್ಸ ಅಂದ್ಮೇಲೆ ಎಲ್ಲ ಯಾವ ಜಾತಿ ಅದು ಇದು ಯಾವ್ದು ಇಲ್ಲ ಸರ್. ಈಗ ನೀವು ಬಂದಿದ್ದೀರಾ ಸರ್, ನೀವು ಯಾವ ಜಾತಿ ಅನ್ಬಿಟ್ಟು ನಾವು ನಿಮ್ಗೆ ಇಂಟರ್ವ್ಯೂ ಕೊಡ್ಬೇಕಾಗಿಲ್ಲ. ಯಾವ್ದು ಮನ್ಸ ಅಂದ್ಮೇಲೆ ಎಲ್ಲ ಒಂದೇನೆ. ಅದೆಲ್ಲ ಮಾತಾಡಿದೆಲ್ಲ ತಪ್ಪು ಸರ್. ಈಗ ನಾವು ಗೌಡ್ರೇನೆ, ಈಗ ಅಶ್ವಿನಿ ಗೌಡನ ಬಗ್ಗೆ ವಯಸ್ಕ ಮಾತಾಡಕ್ಕಾಗಲ್ಲ, ಅದೆಲ್ಲ ತಪ್ಪು ತಪ್ಪು
ಹಾ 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 ಹಾ, ತಪ್ಪು. ಓಕೆ, ಆತರ ಎಲ್ಲ ಮಾತಾಡಿ ಅದನ್ನ ಸಮಜಾಯಿಷ ಕೊಟ್ಕೊಂತಾರಲ್ಲ ashwinigowda ಅವ್ರು, ಏನು?
ಸರ್. ಈಗ ಅವರು ಹೊರಗಡೆ ಬಂದು ನಾನು ಕನ್ನಡ ಕನ್ನಡ ಹೋರಾಟಗಾರ್ತಿ ಹಂಗೆ ಹಿಂಗೆ ಅಂತ ಬರೀ ನಾಟಕಗಳು ಅಷ್ಟೇ. ಈಗ ಒಳಗಡೆ ಹೋಗ್ಬಿಟ್ಟು ಬರೀ ಡೌಗಳು ಮಾಡ್ಕೊಂಡು ಅವ್ರ ಇವ್ರು ಬಕೆಟ್ ಇಟ್ಕೊಂಡು ಜೀವನ ಮಾಡ್ತಾ ಇದಾರೆ ಅಷ್ಟೇ ಅವ್ರು.
ಓಕೆ, ಇಲ್ಲಿ ಬಿಗ್ ಬಾಸ್ ಮನೇಲಿ ಒಂದು ವಾದ ವಿವಾದಗಳು ನಡೀತಾ ಇದೆ. ಧ್ರುವಂತ್ ಅವರು ಬಕೆಟ್ ರಾಜ ಅಂತ, ನಿಜಾನಾ?
ಸರ್ ಧ್ರುವಂತ್ ಅವ್ರು ನೋಡ್ತಾ ಸರ್, ಧ್ರುವಂತ್ ಅವ್ರನ್ನ ನೋಡ್ತಾ ಇದ್ರೆ ಅವ್ರೇನ್ ಬಕೀಟ್ ರಾಜ ಅಂತ ಅನ್ಸಲ್ಲ.
ಅಥವಾ ಯಾರಲ್ಲಿ ನಿಜವಾಗಿ ಬಕೆಟ್ ರಾಜಗಳು ರಾಣಿಗಳು ಯಾರು?
ಅವ್ರ ಪಡಗ ಅವ್ರ ಆಟ ಆಡ್ತಾ ಇದಾರೆ. ಬಕೀಟ್ ರಾಜ ಅಂದ್ರೆ ಈಗ ನೀವೇ ನೋಡ್ತಾ ಇರ್ತೀರಾ, ಆ ಕಾಕ್ರೋಚ್ 100% ಬಕೀಟ್ ರಾಜ ಅಂದ್ರೆ ಕಾಕ್ರೋಚ್.
ಓಕೆ, ಬಕೆಟ್ ರಾಣಿ ಅಂತಂದ್ರೆ ಯಾರು?
ಬಕೀಟ್ ರಾಣಿ ಅಂದ್ರೆ ಇವಳು
ಹಾ, ಜಾನ್ವಿ ಬಕೆಟ್ ರಾಣಿ.
ಜಾನ್ವಿ ಸರ್. ಹಾ, ಈ ವಾರದಿಂದ ನೋಡ್ರಿ ಅವ್ರ ಆಟ ಬೇರೆ ಆಟ ಆಡ್ತಾರೆ
ಓಕೆ, ಈಗ ನಿನ್ನೆ ಜಾನ್ವಿಗೂ ಮತ್ತೆ ಅಶ್ವಿನಿ ಗೌಡಗೂ ಜಗಳ ಆಯ್ತು, ನಿಮ್ಗೆ ಏನ್ ಅನ್ನಿಸ್ತಾ ಅದ್ರ ಬಗ್ಗೆ?
ಸರ್. ಅವ್ರು ನನ್ಗೆ ನೋಡೋ ಪ್ರಕಾರ ಅವ್ರು ಇನ್ನ ಜಗಳ ಆಡಿಲ್ಲ ಅನ್ಸುತ್ತೆ, ಸುಮ್ನೆ ಮೇಲ್ ಮೇಲೆ ಅಷ್ಟೇನೆ.
ಆಡಿಲ್ಲ, ಡೌಗಳು ಮಾಡ್ತಾರೆ.
ಅವ್ರು ನೋಡಿ ನೆನ್ನೆ ಮಾತಾಡ್ಬೇಕಾದ್ರು ಅಷ್ಟೇನೆ ನಗ್ನಗ್ತಾನೆ. ಆಪೋಸಿಟ್ ಬಿಗ್ ಬಾಸ್ 3-4 ಸಲ ವಾರ್ನಿಂಗ್ ಕೊಟ್ರು.
ashwinigowda ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಅವರು ಖಡಕ್.
ಅವರು ಅಂದ್ರೆ ಅದೇ ಅವರು ಸ್ವಲ್ಪ ರಾಂಗ್ ಆಗಿ ಡಿಸಿಷನ್ ತಗೋತಾ ಇದಾರೆ ಅಂತ ಅನ್ಸುತ್ತೆ ನಮ್ಗೆ. ಚೆನ್ನಾಗ್ ಆಡ್ತಿದ್ದಾರೆ ಅವರು, ಕಾಣಿಸ್ಕೋಬೇಕು ಅಂತ ಚೆನ್ನಾಗ್ ಆಡ್ತಿದ್ದಾರೆ. ಬಟ್ ಅದೇ ಅದನ್ನ ಸ್ವಲ್ಪ ಜಾಸ್ತಿ ಓವರ್ ಆಗಿ ಮಾಡ್ಕೊಂಡು ಬೇರೆ ನೆಗೆಟಿವ್ ಆಗಿ ಕಾಣ್ತಾ ಇದಾರೆ ಅವರು.
ಈಗ ಅಂದ್ರೆ ಈಗ ashwinigowda ಅವರು ಅಂತ ಬಂದಾಗ ಒಂದೊಂದು ಸರಿ ಒಂದೊಂದ್ ತರ ಮಾತಾಡ್ತಾರೆ. ashwinigowda ಅವ್ರನ್ನ ಕಂಡ್ರೆ ಇಡೀ ಕರ್ನಾಟಕ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಇದೆ. ಆದ್ರೆ ಅದೇ ashwinigowda ಅವರು ಪ್ರತಿ ಬಾರಿ ಸೇವ್ ಆಗ್ತಾ ಇದೆ, ಹೆಂಗೆ?
ಅದೇ ಸರ್ ಹೇಳ್ತಿದ್ನಲ್ಲ, ಕಾಣಿಸ್ಕೊಳ್ಳೋ ತರ ಮಾಡ್ತಿದಾರಲ್ವಾ, ಹಂಗಾಗಿ. ಅಂದ್ರೆ ಅವರು ನಾಮಿನೇಷನ್ಗೆ ಬರ್ತಾ ಇಲ್ವಲ್ಲ ಸರ್, ನಾಮಿನೇಷನ್ಗೆ ಬಂದ್ರೆ ಆಮೇಲೆ ಡಿಸೈಡ್ ಆಗುತ್ತೆ.
ಓಕೆ, ಈಗ ಒಂದ್ ವರ್ಗ ಹೇಳ್ತಾ ಇರೋದು ಗಿಲ್ಲಿ ಫೇಮಸ್ ಆಗಿರೋದಕ್ಕೋಸ್ಕರ ಗಿಲ್ಲಿ ಜೊತೆ ಜಗಳ ಆಡ್ಕೊಂಡು ಫೇಮಸ್ ಆಗ್ತಾ ಇದ್ದೀನಿ ನಾನು ಅಂತ ಅನ್ನೋ ಭ್ರಮೆಲಿದ್ದಾರೆ ashwinigowda. ಹೌದಾ
ಇರ್ಬೋದು ಸರ್.
ಅಕ್ಕ, ನಿಮ್ಗೆ ಏನ್ ಅನ್ಸುತ್ತೆ?
ಹೌದು, ಇರ್ಬೋದು ಇರ್ಬೋದು.
ಓಕೆ, ಇನ್ನು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ?
ಅವರು ಡೈಲಾಗ್ಸ್ ಚೆನ್ನಾಗಿರುತ್ತೆ ಸರ್.
ಡೈಲಾಗ್
ಅಂದ್ರೆ ಮಾಮೂಲಿ ಟೈಮಲ್ಲಿ ಕಾಣಿಸಲ್ಲ, ಬಟ್ ಸುದೀಪ್ ಸರ್ ಅದು ಎಲ್ಲ ಇದ್ದಾಗ ಸ್ಯಾಟರ್ಡೆ ಸಂಡೇ ನೋಡುವಾಗೆಲ್ಲಾನು ಅವ್ರದ್ದು ಡೈಲಾಗ್ಸ್ ಮತ್ತೆ ರೈಮಿಂಗ್ ವರ್ಡ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅವ್ರದ್ದು ವಾಕ್ಚಾತುರ್ಯ ಚೆನ್ನಾಗಿದೆ ಸರ್. ಅವರು ಅಂದ್ರೆ ಏನಂದ್ರೆ ಅವರು ಸ್ವಲ್ಪ ಸೈಡ್ ಆಗ್ತಿದ್ದಾರೆ, ashwinigowda ಅವ್ರ ಜೊತೆ ಸೇರ್ಕೊಂಡು ಸೈಡ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ.
ಎಸ್, ಇನ್ನು ಅದೇ ರಕ್ಷಿತಾ ಶೆಟ್ಟಿನ ಮೊನ್ನೆ ಸಡೆ ಬಿಡೆ ಅಂತ ಅಂದ್ಬಿಟ್ಟು ಇದಾಗಿದೆ, ಗೊತ್ತಾ?
ಹಾ, ಗೊತ್ತು ಸರ್.
ಏನ್ ಅನ್ಸುತ್ತೆ
ತಪ್ಪು ಸರ್, ಅದು
ಹೆಣ್ಮಕ್ಳಿಗೆ ಆ ರೀತಿ ಅನ್ಬೋದು?
ಅನ್ಬಾರ್ದು ಅನ್ಬಾರ್ದು.
ಅನ್ಬಾರ್ದು. ಅದೇ ಸರ್, ಈಗ ಮೊನ್ನೆ ಎಲ್ಲ ಸುದೀಪ್ ಸರ್ ತುಂಬಾ ಚೆನ್ನಾಗ್ ಮಾತಾಡಿದ್ರು ಅದ್ರ ಬಗ್ಗೆ. ashwinigowda ಅವರು ಸೈಲೆಂಟ್ ಆಗಿ ನೀವು ನಿಮ್ಗೆ ಅಂದಿದ್ರೆ ಅಥವಾ ಬೇರೆಯವರು ಸುದೀಪ್ ಬಿಟ್ಟು ಬೇರೆಯವ್ರು ಅಂದಿದ್ರೆ ನೀವು ಸುಮ್ನೆ ಇರ್ತಿದ್ರ ಅಂತ ತುಂಬಾ ಚೆನ್ನಾಗ್ ಕೇಳಿದ್ರು. ಅದೆಲ್ಲ ಜನರದ್ದು ಅಭಿಪ್ರಾಯನೇ ಸರ್ ಕೇಳಿದ್ದು, ತುಂಬಾ ಚೆನ್ನಾಗೂ ಕೇಳಿದ್ರು. ಆದ್ರೆ ಆ ತರ ಎಲ್ಲ ಮಾತಾಡ್ಬಾರ್ದು ಸರ್. ಮತ್ತೆ ಮಾತಾಡಿದಾದ್ಮೇಲೂ ಅವ್ರು ಸಾರಿ ಕೇಳಿದ ರೀತಿ ಅಂತೂ ಇನ್ನೂನು ಕೆಟ್ಟದಾಗಿತ್ತು, ಅದಿನ್ನೂ ಬೇಜಾರಾಯ್ತು. ಆ ತರ ಮಾಡ್ಬಾರ್ದಿತ್ತು.
ಓಕೆ, ಈಗ ಬಿಗ್ ಬಾಸ್ ಬಂದ 4 ದಿನ ಆದ್ರೂ ಕೂಡ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ ಸೂರಜ್ ಮತ್ತೆ ರಿಷಿಕಾ ಅವ್ರ ಬಗ್ಗೆ ಏನು?
ಅದೇ ಸರ್, ಈಗ ಹೇಳ್ತಾ ಇಲ್ವಾ, ಈಗ ಏನಾಗಿದೆ 12ನೇ ಸೀಸನ್ ಅಲ್ವಾ, ಯಾವ್ದು ಟ್ರೆಂಡಿಂಗ್ ಅಲ್ಲಿ ಇರುತ್ತೆ ಅಂತ ಕೆಲವೊಂದ್ ಮೈಂಡ್ ಸೆಟ್ ಅಲ್ಲಿ ಇರುತ್ತೆ. ಈಗ ಜನ ಏನ್ ಕೇಳ್ತಾರೋ ಆ ಚೇಂಜಸ್ ಕೊಡಕ್ ನೋಡ್ತಾರೆ. ಅವೆಲ್ಲ ಅಲ್ಲೇ ಅಷ್ಟೇ ಸರ್, ಆಚೆ ಬಂದ್ರೆ ಏನು ಅದೆಲ್ಲ ನಡೆಯಲ್ಲ. ಸುಮ್ನೆ ಅಲ್ಲಿ ಜನಕ್ಕೆ ಇಷ್ಟ ಆಗಕ್ಕೆ ಏನ್ ಬೇಕು ಅಂತ ನೋಡ್ಕೊಂಡು ಆ ಕಂಟೆಂಟ್ ಕೊಡಕ್ಕೆ ನೋಡ್ತಾರ ಅಷ್ಟೇ ಅಂತ ಅನ್ಸುತ್ತೆ.
ಅವ್ರ ಅಂದ್ರೆ ಕಂಟೆಂಟಿಗೋಸ್ಕರ ಡೌ ಹೊಡಿತಾ ಇದ್ದಾರೆ.
ಹಾ, ಹಂಗೆ ಅನ್ಸುತ್ತೆ ಸರ್.
ಇನ್ನು ಗಿಲ್ಲಿ ಮತ್ತೆ ಕಾವ್ಯ ಲವ್ ಸ್ಟೋರಿ ಬಗ್ಗೆ
ಸರ್, ಅವ್ರದ್ದೇನ್ ಲವ್ ಸ್ಟೋರಿ ಅಂತ ಅನ್ಸೋದಿಲ್ಲ, ಯಾಕಂದ್ರೆ ಗಿಲ್ಲಿ ಕಾಮನ್ ಆಗಿ ಎದ್ರೆದ್ರಿಗೆನೆ ಎಲ್ಲ ರೇಗ್ಸೋದು ಎಲ್ಲ ಮಾಡ್ತಾರೆ. ಇನ್ನು ಕಾವ್ಯನು ಅಷ್ಟೇನೆ ಡೀಸೆಂಟ್ ಆಗಿ ಬಿಹೇವ್ ಮಾಡ್ಕೊಂಡು ಚೆನ್ನಾಗಿದೆ ಸರ್ ಅವ್ರ ಆಟ.
ಈಗ ಉತ್ತರ ಕರ್ನಾಟಕದಿಂದ ಬಂದಿರತಕ್ಕಂಥ mallamma ಮತ್ತೆ malu nipal ಅವ್ರ ಬಗ್ಗೆ.
ಸರ್, mallamma ಅವರು ಇನ್ನೋಸೆನ್ಸು, ಅವ್ರ ಏಜ್ಗೆ ನಾವೇನು ಹೇಳ್ಬೇಕು ಅಂತ ನೆಗೆಟಿವ್ ಆಗಿ ಅನ್ಸಲ್ಲ. ಬಟ್ ಅಂದ್ರೆ ಈಗ ಬಿಗ್ ಬಾಸ್ ನೋಡೋದೇ ಎಂಟರ್ಟೈನ್ಮೆಂಟ್ಗೋಸ್ಕರ ಅಲ್ವಾ, ಹಂಗಾಗಿ ಅವ್ರದ್ದು ಎಂಟರ್ಟೈನ್ಮೆಂಟ್ ಅಷ್ಟು ಕಾಣಿಸಲ್ಲ. ಇನ್ನು ಮಾಳು ಅವ್ರದ್ದು ಸೇಮ್, ಹಾಡ್ ಹೇಳೋದು ಬಿಟ್ರೆ ಇನ್ನೆಲ್ಲೂ ಅವರು ಕಾಣಿಸ್ಕೋತಾ ಇಲ್ಲ.
ಏನೇ.
ಕಾಣಿಸಿದ್ರೆ ಇರುತ್ತೆ ಸರ್, ಟ್ಯಾಲೆಂಟ್ ಇರುತ್ತೆ. ಟ್ಯಾಲೆಂಟ್ ಇಲ್ದೆ ಜನ ಆಯ್ಕೆ ಮಾಡಿ ಕಳ್ಸಿರೋದಿಲ್ಲ ಅಥವಾ ಬಿಗ್ ಬಾಸ್ ಹೋಗಿರೋದಿಲ್ಲ. ಟ್ಯಾಲೆಂಟ್ ನ ತೋರಿಸ್ಕೋಬೇಕು, ತೋರಿಸ್ಕೊಂಡ್ರೆ ಅವ್ರುನು ಇನ್ನೂ ಒಂದಷ್ಟು ದಿನ ಇರ್ತಾರೆ ಅಂತ ಅನ್ಸುತ್ತೆ.
ಎಸ್, ಇನ್ನು ಧ್ರುವಂತ್ ಅವ್ರನ್ನ ಬಕೆಟ್ ರಾಜ ಅಂತ ಹೇಳ್ತಾ ಇದ್ದಾರೆ. ನಿಜವಾದ ಬಕೆಟ್ ರಾಜ ಯಾರು ಅಂತ?
ನಿಜವಾದ ಬಕೆಟ್ ರಾಜ ಜಾನ್ವಿ ಅನ್ಸುತ್ತೆ ಸರ್, ಜಾನ್ವಿ ಅನ್ಸುತ್ತೆ.
ಬಕೆಟ್ ರಾಣಿ.
ಹಾ, ಬಕೆಟ್ ರಾಣಿ.
ಓಕೆ, ಜಾನ್ವಿಗೂ ಮತ್ತೆ ಅಶ್ವಿನಿ ಗೌಡಗೂ ಜಗಳ ಆಗಿತ್ತಲ್ಲ, ಏನು?
ಅದು ನಾಟಕ ಅನ್ಸ್ತಾ ಇದೆ ಸರ್.
ಅದು ನಾಟಕದಲ್ಲಿ. ಓಕೆ, ಗಂಡ್ ಮಕ್ಕಳಲ್ಲಿ ಬಕೆಟ್ ರಾಜ ಯಾರು?
ಸರಿ. ಗಂಡ್ ಮಕ್ಕಳಲ್ಲಿ ಬಕೆಟ್ ರಾಜ ಅದೇ ಈಗ ಅಶ್ವಿನಿ ಮತ್ತೆ ಜಾನ್ವಿಗೆ ಬಕೆಟ್ ಹಿಡಿತಾರೆ ಅಂತ ಅನ್ಸುತ್ತೆ.
ಸುದೀಪ್. ಎಸ್, ಈ ವಾರ ಹೊರಗಡೆ ಹೋಗ್ಬೇಕು ಅಂದ್ರೆ ನಿಮ್ ಪ್ರಕಾರ ಯಾರು?
ಈ ವಾರ ಹೊರ್ಗಡೆ ಹೋಗ್ಬೇಕು ಅಂತಂದ್ರೆ ಅದೇ ನಾಮಿನೇಷನ್ ಆಗಿರೋದು ಮರ್ತೋಗ್ಬಿಟ್ಟಿದೆ ಸರ್. ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ಮರ್ತೋಗಿದೆ.
ಅಲ್ಲ, ನಿಮ್ ಪ್ರಕಾರ ಇಷ್ಟು ದಿನ ನೋಡ್ಕೊಂಡ್ ಬಂದಿರೋ ಪ್ರಕಾರ ಏ ಇವ್ರು ಇರೋದೇ ವೇಸ್ಟ್ ಅನ್ನಿಸ್ತಾ ಇದೆ, ಇವ್ರು ಹೋಗ್ಬೇಕು ಫಸ್ಟ್.
ಸರ್, ವೇಸ್ಟ್ ಅನ್ನೋದಕ್ಕಿಂತ ಈಗ ಎಂಟರ್ಟೈನ್ಮೆಂಟ್ ಅಂತ ನಾವು ನೋಡೋದಾದ್ರೆ ಮಲ್ಲಮ್ಮ ಮತ್ತೆ ಮಾಡೋರ್ದು ಸ್ವಲ್ಪ ಕಡಿಮೆ ಅನ್ಸುತ್ತೆ. ಅಷ್ಟು ಬಿಟ್ರೆ ವೇಸ್ಟ್ ಅಂತ ಹೇಳಲ್ಲ. ಅವರು ಇನ್ನೂ ಸ್ವಲ್ಪ ಅವ್ರನ್ನ
ಅಭಿ ಅವರು ಆತರ ಇದ್ರಲ್ಲ, ಈಗ ಅಭಿ ಅವರು ಇದು ಕಾಣಿಸ್ಕೊತಾನೆ ಇಲ್ಲ ಅಂತ ಜನಗಳು ಹೇಳ್ತಾರೆ.
ಅದು ನಿಜಾನೇ ಸರ್. ಅವರುನು ಕೂಡ ಅವ್ರ ಕೇಪಬಿಲಿಟಿ ಎಲ್ಲೂ ತೋರಿಸ್ತಾ ಇಲ್ಲ. ಹಾಗಾಗಿ ಅವರು ಸ್ಪಂದನ ಇವರೆಲ್ಲಾನು ನ್ಯೂಟ್ರಲ್ ಆಗೇ ಇದಾರೆ ಸರ್. ಏನು ಅವ್ರದ್ದು ಏನು ನಮಗ್ ಕಾಣಿಸ್ತಾ ಇಲ್ಲ ಅಷ್ಟಾಗಿ.
ಅವ್ರೇನಾದ್ರೂ ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದಾರ?
ಸ್ಟ್ರಾಟರ್ಜಿ ಅಂದ್ರೆ ಸರ್, ಅವರು ಈಗ ಕೆಲವೊಂದು ಮೀಡಿಯಾದಲ್ಲಿ ಅವರು ಚೆನ್ನಾಗಿ ಕಾಣಿಸ್ಕೊಂಡಿರೋದ್ರಿಂದ ಜನ ಇಷ್ಟಪಟ್ಟು ಉಳಿಸ್ಕೊತಾ ಇರ್ಬೋದು ಅಂತ ಅನ್ಸುತ್ತೆ.
ಸೈಲೆಂಟ್ ಆಗಿ
ಸ್ಟ್ರಾಟರ್ಜಿ ಅಂತ ಏನ್ ಅನ್ಸಲ್ಲ ಸರ್. ಆದ್ರೂನು ಎಂಟರ್ಟೈನ್ಮೆಂಟ್ ಬೇಕು ಅಂತ ಅನ್ಸುತ್ತಲ್ಲ ಸರ್. ಜನ ನೋಡೋದನೆ ಈಗ ಟೈಮ್ ಕೊಟ್ಟು ಕೂತಿರ್ತಾರೆ ಅಂದ್ರೆ ಅವ್ರಿಗೂ ರಿಲ್ಯಾಕ್ಸೇಷನ್ ಬೇಕು, ಅವ್ರಿಗೋಸ್ಕರ ಅಂತಾನು ಕೂತಿರ್ತಾರೆ ಕೆಲವರು ಇಷ್ಟಪಟ್ಟು. ಅವ್ರ ಕಡೆಯಿಂದ ಏನು ಬರ್ತಾ ಇಲ್ಲ ಅಂತ ಅಂದಾಗ ಅವರೇ ಎಲ್ಲೋ ಎಡವುತ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಓಕೆ, ಖಂಡಿತ, thank you. Next in last question madam ಅವರೇ, ಈ ಸೀಸನ್ ಅಲ್ಲಿ ನಿಮ್ ಪ್ರಕಾರ ಗಿಲ್ಲಿಯನ್ನ ಹೊರತುಪಡಿಸಿದ್ರೆ ಯಾರು ಗೆಲ್ಬಹುದು ಫೈವ್ ಕಂಟೆಸ್ಟೆಂಟ್ ಅಂತ?
ಹಾ ಸರ್, ಗಿಲ್ಲಿಯನ್ನ ಹೊರತುಪಡಿಸಿದ್ರೆ ರಕ್ಷಿತಾ ಸೆಕೆಂಡ್, ನೆಕ್ಸ್ಟ್ ಕಾವ್ಯ ಇರ್ತಾರೆ.
ಒಂದು, ಎರಡು,
ಸುದಿ ಅವರು ಬರ್ಬೋದು ಸರ್. ಅವ್ರ ಟ್ಯಾಲೆಂಟ್ ಅವ್ರಿಬ್ಬರನ್ನ ಬಿಟ್ಟು ಬಕೆಟ್ ಹಿಡಿಯೋದನ್ನ ಬಿಟ್ಟು ಅವ್ರ ಟ್ಯಾಲೆಂಟ್ ಅನ್ನೇ ತೋರಿಸ್ಕೊಂತ ಬಂದ್ರೆ ಅವರು ಖಂಡಿತ ಬರ್ತಾರೆ ಅಂತ ಅನ್ಸುತ್ತೆ. 4 ಜನ ಆಯ್ತಲ್ವಾ?
ಮೂರಾಯ್ತು.
ಮೂರಾಯ್ತು. ಕಾವ್ಯ, ರಕ್ಷಿತಾ, ಗಿಲ್ಲಿ ಅವ್ರನ್ನ ಬಿಟ್ಟು ಹೇಳ್ತಾ ಇರೋದಾ? ಅಶ್ವಿನಿನೂ ಬರ್ಬೋದು ಸರ್. ಯಾಕಂದ್ರೆ ಈ ತರನೇ ಗಿಲ್ಲಿನೇ ಆಟ ಆಡಿಸ್ಕೊಂಡ್ ಬಂದ್ರೆ ಅವರು ಬರ್ತಾರೆ.
ಓಕೆ, ನಾಲ್ಕು.
ಅದನ್ನು ಬಿಟ್ಟು ನೆಗೆಟಿವಿಟಿ ಬಿಟ್ಟು ಬಂದ್ರೆ ಅವರು ಹೋರಾಟ ಅಂತ ಮಾಡ್ಕೊಂಡ್ ಬಂದಿರೋದ್ರಿಂದ ಸ್ವಲ್ಪ.
ಅಣ್ಣ ಸ್ವಲ್ಪ ಮೈಕು ಇಲ್ಲಿ ಇಲ್ಲಿಗೆ ಇಟ್ಕೊಳ್ಳಿ, ಇಲ್ಲಿ ಗಂಟ, ಇಲ್ಲಿ ಇನ್ನೊಂದ್ ಸ್ವಲ್ಪ ಕೆಳಗಡೆ. ಹಾ, ವೆರಿ ಗುಡ್. ಹಾ ಅಣ್ಣ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ಬಿಗ್ ಬಾಸ್ ನೋಡ್ತಾ ಇದೀನಿ ಅಣ್ಣ.
ಏನ್ ಅನಿಸ್ತೈತೆ ಈ ಬಾರಿ ಬಿಗ್ ಬಾಸ್?
ಈ ಬರೋ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಗೆದ್ರೆ ಸಾಕು ನಮ್ಗೆ, ಇನ್ನೇನು ಬೇಡ. ಯಾರು ಗೆದ್ದಿದ್ರು ಗಿಲ್ಲಿ ಗೆದ್ದಿಲಿ, ಅದು ಬಿಟ್ರೆ ಬೇರೆ ಏನು ಬೇಡ.
ಹಾ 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 ಏನ್ ಗಿಲ್ಲಿ ಯಾಕೆ ಇಷ್ಟ ಆಗ್ಬಿಟ್ರು ನಿಮ್ಗೆ?
ಅವ್ನು ಬಡವರು ಗೆದ್ದಲಿ ಗುರುಗಳೇ,
ಬಡವ್ರ ಮಕ್ಳು ಅಂದ್ಬಿಟ್ಟು ಗೆಲ್ಬೇಕು ಅಂತ.
ಗೆಲ್ಬೇಕಂತ.
ಈಗ ನೀವೇನ ಗೆಲ್ಬೇಕು ಅಂತೀರಿ, ಆದ್ರೆ ಅದೇ ಬಿಗ್ ಬಾಸ್ ಮನೇಲಿ ashwinigowda ಅಂತ ಇದಾರೆ, ಅವರು ನನ್ ಗೆಲ್ಲಕ್ ಬಿಡಲ್ಲ ಅಂತ ಇದಾರಲ್ಲ.
ಅವ್ರ ಅಂದ್ರು ಓಟ್ಗಳು ಹಾಕ್ಬೇಕು ಗುರುಗಳೇ, ನಮ್ಮಂತರ ಓಟ್ ಬೀಳ್ಬೇಕಲ್ಲ, ಗಿಲ್ಲಿಗೆ ಹಾಕ್ತಿವಲ್ಲ ಓಟ್ಗಳೆಲ್ಲ. ಜನರ ಅಭಿಪ್ರಾಯ ಗಿಲ್ಲಿಗೆ ಹಾಕ್ಬೇಕು ನಾವು.
ಹಾ,
ಅವ್ನ ಓಟ್ಗಳೆಲ್ಲ, ಅವ್ನ ಓಟ್ಗಳೆಲ್ಲ ನಾವು ಗಿಲ್ಲಿಗೆ ಹಾಕೋದು.
ನೀವೇನ? ಹಾ, ಹೇಳಿ ಹೇಳಿ.
ಅಶ್ವಿನ್ ಅಕ್ಕ ಆಗಿದ್ರು ಇಲ್ಲಿ ಅಶ್ವಿನ್ ಅಕ್ಕನ ಹಾಕೋದು ಹಾಕಲ್ಲ.
ಗಿಲ್ಲಿಗೆ ಹಾಕ್ತೀರಿ.
ಈಗ ನಾವು ಹಾಕ್ಬೇಕಲ್ಲ ಓಟ್ಗಳು, ಗಿಲ್ಲಿಗೆ ಹಾಕೋದು ನಾವೆಲ್ಲ.
ಓಕೆ, ಸತ್ಯ ನೀವ್ ಹೇಳಿ ಕರೆಕ್ಟ್. ನಾವು ಗಿಲ್ಲಿಗೆ ಹಾಕಿ ಗೆಲ್ಲಿಸ್ತೀವಿ ಅಂತ ನೀವ್ ಹೇಳ್ತಾ ಇದೀರಿ, ಅದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಒಳಗಡೆಗೆ. Ashwini gowda ಆಗಿರ್ಬೋದು, ರಾಶಿಕಾ ಇಂಥವ್ರು ಗೊತ್ತಾಗ್ಬಿಟ್ಟು ಏನ್ ಮಾಡ್ತಾ ಇದಾರೆ ಅಂದ್ರೆ ಏನಾದ್ರೂ ಮಾಡಿ ಹೊಡೆದಾದ್ರೂ ಸರಿ ಹೊರಗಡೆ ಕಳ್ಸ್ಬಿಡ್ಬೇಕು ಅನ್ನೋ ತರ ಹೋಗಿದ್.
ಆಗಲ್ಲ, ಅವ್ನು ಗಿಲ್ಲಿ ನಟನ್ ಕಲ್ಸಕ್ಕಾಗಲ್ಲ. ಯಾಕಂದ್ರೆ ಅವ್ರು ಬಡವ್ರ ಮಕ್ಕಳು, ಅವ್ನು ಯಾವಾಗಲೂ ಗೆದ್ದಲಿ, ಎಲ್ಲ ದೇವ್ರ ಆಶೀರ್ವಾದ ಎಲ್ಲರೂ ಇರ್ತದೆ. ಜೈ ಕರ್ನಾಟಕ.
ಕೂತ್ಕೊಳ್ಳಿ, ಇನ್ನೊಂದ್ ಪ್ರಶ್ನೆ. ಈಗ ಗಿಲ್ಲಿದು ಲವ್ ಸ್ಟೋರಿನೂ ಕೂಡ ಫೇಮಸ್ ಆಗ್ತೈತೆ, ಏನ್ ಅನಿಸ್ತೈತೆ ನಿಮ್ಗೆ?
ಕಾವ್ಯಾಗ ಅವರಿಬ್ಬರು ಅಂಡರ್ಸ್ಟ್ಯಾಂಡ್ ಇದ್ರೆ ಹಾಕ್ಬೋದು ಗುರುಗಳೇ, ಅದು ನಾವೇನು ಹೇಳಕ್ಕಾಗಲ್ಲ, ಅವ್ರವ್ರ ಅಭಿಪ್ರಾಯ ಅದು. ಅದ್ರ ಬಿಟ್ಟು ಇನ್ನೇನಿಲ್ಲ.
ಅಲ್ಲ, ಯಾಕೆಂದ್ರೆ ಗಿಲ್ಲಿ ಈಗ ಫಸ್ಟ್ ಬಂದ ತಕ್ಷಣ ಕಾವ್ಯನ್ ಲವ್ ಮಾಡ್ತೀನಿ ಅಂತ ಅಂದ, ಆಮೇಲೆ ಇನ್ನೊಬ್ಬ ರಿಸಾ ಅಂತ ಬರ್ತಾಳೆ, ಅವಳನ್ ಲವ್ ಮಾಡ್ತೀನಿ ಅಂತಾನೆ.
ಗುರುಗಳೇ, ಬ್ರಹ್ಮ ಯಾರಿಗ್ ಬರ್ತೈತೆ ಅವ್ರು ಆಗ್ಲಿ, ಅದ್ರ ಅಭಿಪ್ರಾಯ ನಾವ್ ಹೇಳಕ್ಕಾಗಲ್ಲ, ಅವ್ರು ಬಿಟ್ಟಿದ್ದು ಅದು. ಮದುವೆ ವಿಷಯ ಅವ್ರು ಬಿಟ್ಟಿದ್ದು, ಲವ್ ಮಾಡೋದು ಬಿಡೋದು ಅವ್ರು ಬಿಟ್ಟಿದ್ದು.
ಅಲ್ಲ ಈಗ ಅಲ್ಲ, ನಿಜವಾಗ್ಲೂ ಒಳಗಡೆ ಲವ್ ಆಗುತ್ತೆ ಬಿಗ್ ಬಾಸ್ ಮನೇಲಿ?
ಅದು ಗೊತ್ತಿಲ್ಲ ಗುರುಗಳೇ ನಮ್ಗೆ, ಅದ್ರ ಬಗ್ಗೆ ಗೊತ್ತಿಲ್ಲ. ಅದು ಅವ್ರಿಗೂ ಮನ್ಸಿಗೆ ಸಾಕ್ಷಿಗ್ಬೇಕಷ್ಟೇ. ನಾವು ಗಿಲ್ಲಿ ಗೆದ್ದು ಬರ್ಲಿ ಓಟ್ ಹಾಕ್ತೇವೆ ಅಂತ ನಮ್ಮ ಅಭಿಪ್ರಾಯ ಅಷ್ಟೇ.
ಈಗ ಲವ್ ಮಾಡೋದು ಅವರು ರಿಯಲ್ ಆಗಿ ಮಾಡ್ತಾ ಇದ್ದಾನ ಗಿಲ್ಲಿ, ಅಥವಾ ಏನಾರ ಡ್ರಾಮಾ ತರ ಮಾಡ್ತಾ ಇದ್ದಾನ, ಏನ್ ಅನ್ಸುತ್ತೆ?
ಅದು ಗೊತ್ತಿಲ್ಲ ಗುರುಗಳೇ, ಅದೆಲ್ಲ ನೋಡಕ್ಕಾಗಲ್ಲ. ಹೆಣ್ಮಕ್ಳು ಪ್ರೀತಿಸಿ ಅಕ್ಕ ತಂಗಿ ಬೆಳೆದವನೇ ಮಾತಾಡ್ಬೋದು, ಲೋವನಾಗ್ಬೋದು, ತಂಗಿಯನಾಗ್ಬೋದು, ತಾಯಿಯನ್ನಾಗ್ಬೋದು, ಯಾವ ಥರ ಬೇಕಾದ್ರೂ ಇದು ಮಾಡ್ಕೊಬೋದು ನಾವು.
ಓಕೆ Okay, thanks.
thank you ಗುರುಗಳೇ.
Thank you so much.
ಚೆನ್ನಾಗಿ ಮಾತಾಡಿದ್ರು, ಚೆನ್ನಾಗಿ ಮಾತಾಡಿದ್ರು.
ಅಲ್ಲ.